Hello friends, Bindu kesarinandana vlogsಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಕಾಲು ಇಮ್ಮಡಿಯಲ್ಲಿ ಕ್ರ್ಯಾಕ್ಸ್ ಬಂದಿರುತ್ತಲ್ಲ, ಸೊ ಅದಕ್ಕೆ ನಾವು ಒಂದು ಮನೆ ಮದ್ದನ್ನು ನೋಡ್ಕೊಂಬರೋಣ. ತುಂಬ ಈಸಿಯಾಗಿ ಕೂಡ ಮಾಡ್ಕೊಬೋದು. ಅದನ್ನು ಅದು ವಾರದಲ್ಲಿ ನೀವು 3 ಸಲ ಹಚ್ಕೊಂಡ್ರೆ ಸಾಕು. ಈ ರೀತಿ ಒಡೆದಿರುತ್ತಲ್ಲ ಕಾಲುಗಳೆಲ್ಲ, ಅದೆಲ್ಲ ಇರೋದಿಲ್ಲ, ಕ್ಲೀನಾಗಿರುತ್ತೆ.
ಫ್ರೆಂಡ್ಸ್, ಪಾದದಲ್ಲಿ ಈ ರೀತಿ ಕ್ರ್ಯಾಕ್ಸ್ ಏನಕ್ಕೆ ಬರುತ್ತೆ ಅಂತೇಳಿ ಮೊದಲು ತಿಳ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂದರೆ ಈ ರೀತಿ ಕ್ರ್ಯಾಕ್ಸ್ ಬರುತ್ತೆ. ಹಾಗೆ ತುಂಬ ದಪ್ಪ ಇದ್ರೇನು ಕೂಡ ಈ ರೀತಿ ಕ್ರ್ಯಾಕ್ಸ್ ಬರುತ್ತೆ. ಹಾಗೆ ನಾವು ಜಾಸ್ತಿ ನೀರಂಶ ತೊಗೊತಾ ಇಲ್ಲ ಬಾಡಿಯಲ್ಲಿ ಅಂತೇಳಿದರೂ ಕೂಡ ಈ ರೀತಿ ನಮಗೆ ಕಾಲಲ್ಲಿ ಹೊಡೆತ ಬರುತ್ತೆ.
ಹಾಗೆ ಈ ಕ್ರ್ಯಾಕ್ಸ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮಾರ್ಕೆಟಲ್ಲಿ ಸುಮಾರು ಟೈಪ್ಸ್ ಆಫ್ ಫುಡ್ ಕ್ರೀಮ್ಸ್ ಬರುತ್ತೆ. ಕೆಲವೊಬ್ಬರಿಗೆ ಅದು ವರ್ಕ್ ಆಗುತ್ತೆ, ಕೆಲವರಿಗೆ ವರ್ಕ್ ಆಗೋದಿಲ್ಲ. ಜಾಸ್ತಿ ಇತ್ತು ಅಂತೇಳಿದರೆ ನೀವು ಅದೇ ರೀತಿ ಕ್ರೀಮ್ಸ್ನ ಯೂಸ್ ಮಾಡೋದು ಬೆಟರ್ ಅಂತ ಹೇಳ್ತೀನಿ. ಇಲ್ಲ ಸ್ಟಾರ್ಟಿಂಗು ಒಂದು ಸ್ವಲ್ಪ ಮಾತ್ರ ಒಡೆದಿರುತ್ತೆ ಅಂತೇಳಿದರೆ ನಾನು ಹೇಳ್ತಾ ಇರೋ ಈ ಮನೆ ಮದ್ದನ್ನು ನೀವು ಉಪಯೋಗಿಸ್ಕೊಂಡ್ರೆ ಖಂಡಿತವಾಗ್ಲೂ ಕ್ಲೀನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಆದಷ್ಟು ನೀರನ್ನ ನೀವು ಜಾಸ್ತಿ ಕುಡಿಯೋದಕ್ಕೆ ಟ್ರೈ ಮಾಡಿ. ಹಾಗೆ ಆದಷ್ಟು ನೀವು ಫುಟ್ ವೇರ್ಸ್ನ ಯೂಸ್ ಮಾಡೋದನ್ನ ಕಲ್ತ್ಕೊಬೇಕು. ಹಾಗೆ ಮನೆ ಒಳಗೂ ಕೂಡ ಸಾಕ್ಸು ಅಥವಾ ಹಾಸ್ಪಿಟಲ್ ಸ್ಲಿಪ್ಪರ್ಸ್ ಅಂತಲೇ ಸಿಗುತ್ತೆ. ಸೊ ಅದನ್ನು ಕೂಡ ನೀವು ಉಪಯೋಗಿಸ್ಕೊಬೋದು, ಏನೂ ತೊಂದರೆ ಇಲ್ಲ.
ಈ ರೀತಿ
ಈ ಸಿಂಪಲ್ ಟಿಪ್ಸಿಂದನೇ ನಾವು ಸುಂದರವಾಗಿ ಇಟ್ಕೊಬೋದು. ಹಾಗೆ ಕೆಲವೊಂದು ಕ್ರೀಮ್ಸು ಕೆಲವೊಬ್ಬರಿಗೆ ಉಪಯೋಗ ಆಗುತ್ತೆ, ಕೆಲವೊಬ್ರಿಗೆ ಉಪಯೋಗ ಆಗಲ್ಲ. ಹಾಗೆ ಫ್ರೆಂಡ್ಸ್, ಹೀಲ್ಸ್ ಹಾಕ್ಕೊಂಡಿದ್ರು ಕೂಡ ಜಾಸ್ತಿ ನಾವು ಹೀಲ್ಸ್ ಬಳಸೋದ್ರಿಂದನೂ ಕೂಡ ಕಾಲಲ್ಲಿ ಕ್ರ್ಯಾಕ್ಸ್ ಬರುತ್ತೆ.
ಫ್ರೆಂಡ್ಸ್, ಹಾಗೆ
ಕೆಲವರಿಗಂತೂ ತುಂಬಾ ಹೊಡೆದ್ಬಿಟ್ಟು ಅಲ್ಲಿ ರಕ್ತ ಕೂಡ ಬರ್ತಾ ಇರುತ್ತೆ. ಅಂಥವ್ರು ಆದಷ್ಟು ಬೇಗ ಹಾಸ್ಪಿಟಲಿಗೆ ಹೋಗೋದು ತುಂಬಾ ಒಳ್ಳೆಯದು. ಏನಕ್ಕಂದರೆ ಹಾಸ್ಪಿಟಲಿಗೆ ಹೋದ್ರೂ ಕೂಡ ಒಂದು 3 ಮಂತ್ಸ್ ಬೇಕೇ ಬೇಕಾಗುತ್ತೆ. ಅವರು ಆ ಮನೆ ಮದ್ದನ್ನು ಉಪಯೋಗಿಸೋದು ತುಂಬ ವೇಸ್ಟ್ ಅಂತಲೇ ಹೇಳ್ತೀನಿ. ಸ್ಟಾರ್ಟಿಂಗ್ ಏನಾದರೂ ಆಗ್ತಾಯಿದೆ ಅಂಥವ್ರು ಖಂಡಿತವಾಗ್ಲೂ ನೀವು ಗುಣ ಆಗ್ತೀರಾ. ನಾನು ಹೇಳ್ಕೊಡ್ತಾ ಇರೋ ಈ ಮನೆ ಮದ್ದನ್ನ ಒಂದು ಸಲ ನೀವು ಉಪಯೋಗಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಬನ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ನಾನಿಲ್ಲಿ ಒಂದು 3 ಕರ್ಪೂರ ಹಾಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಎರಡೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಡಬಲ್ ಬಾಯ್ಲ್ ಮೆಥಡಲ್ಲಿ ನಾನು ಅದನ್ನು ಚೆನ್ನಾಗಿ ಮೆಲ್ಟ್ ಮಾಡಿಕೊಂಡು ಇವಾಗ ಅದನ್ನು ನಾನು ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ಸೊ ಫ್ರೀಝರಲ್ಲಿ ಇಟ್ಟರೆ ಅದು ಈ ರೀತಿ ಗಟ್ಟಿಯಾಗಿ ಆಗುತ್ತೆ. ಸೊ ಈ ಗಟ್ಟಿಯಾಗಿರುತ್ತಲ್ಲ, ಸೊ ಇದನ್ನು ನೀವು ನೈಟ್ ಮಲ್ಕೊಬೇಕಾದ್ರೆ ಇದನ್ನು ನಿಮ್ಮ ಪಾದ ಸುತ್ತಲೂ ಹಚ್ಕೊಂಡು ಮಲ್ಕೊಳೋದ್ರಿಂದ ಆದಷ್ಟು ಬೇಗ ಗುಣ ಆಗ್ತೀರಾ. ಇದನ್ನು ಮಾಡೋದನ್ನ ನಾನು ಇದರಲ್ಲಿ ತೋರಿಸಿಲ್ಲ, because ನಾನು ಮಾಡ್ಕೊಂಡಿದ್ದೆ, ಅದು ಡಿಲೀಟ್ ಆಗಿಬಿಟ್ಟಿದೆ. ಹಾಗಾಗಿ ಹಾಗೆ ಹೇಳ್ತಾ ಇದ್ದೀನಿ. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಗುಣ ಆಗುತ್ತೆ. ಮಾಡ್ಕೊಳೋದು ಕೂಡ ತುಂಬಾ ಸುಲಭ. ನಾನು ಇವಾಗ ಏನು ಹೇಳಿದ್ನಲ್ಲ, ಸೊ ಅದೇ ರೀತಿಯೇ ನೀವು ಮಾಡಿಕೊಂಡು ಇದನ್ನು ವಾರದಲ್ಲಿ ಒಂದು ದಿನವೂ ಬಿಡಲಾರ್ದೆ ಹಚ್ಕೊಬೇಕು. ಹಾಗೇ ನಿಮಗೆ ರಿಸಲ್ಟ್ ಗೊತ್ತಾಗೋದು. ಅಂದರೆ ನೈಟ್ ಮಲಗೋಕ್ಕೂ ಮುಂಚೆ ಯಾವತ್ತೂ ಮರಿಬಾರ್ದು. ಇನ್ನು ನಿಮಗೆ ಟೈಮ್ ಇತ್ತು ಅಂತೇಳಿದರೆ ಬೆಳಿಗ್ಗೆ ಕೂಡ ಹಚ್ಕೊಂಡ್ಬಿಟ್ಟು ಸೊ ನೀವು ಸಾಕ್ಸ್ ಹಾಕ್ಕೊಂಡು ಓಡಾಡ್ಬೋದು, ಏನೂ ತೊಂದರೆ ಇಲ್ಲ.
ಈ ರೀತಿ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಒಂದು ವಾರದಲ್ಲೇ ಕೂಡ ನಿಮ್ಮದು ಕ್ರ್ಯಾಕರ್ಸ್ ಏನಿರುತ್ತೆ ಸೊ ಅದೆಲ್ಲನೂ ಕಡಿಮೆ ಆಗುತ್ತೆ. ಒಂದ್ಸಲ ಇದನ್ನು ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತೇಳಿ ಕೂಡ ನನಗೆ ಕಾಮೆಂಟ್ ಕೂಡ ತಿಳಿಸ್ಕೊಡಿ. ಹಾಗೆ ಇದನ್ನು ಹಚ್ಕೊಬೇಕಾದ್ರೆ ನಮ್ಮ ಪಾದಗಳನ್ನ ನೀಟಾಗಿ ನಾವು ವಾಶ್ ಮಾಡಿಕೊಂಡು ಹಚ್ಕೊಬೇಕು. ಇಲ್ಲಾಂದರೆ ಮಣ್ಣು ಧೂಳಿಂದ ಇದೇನೂ ಉಪಯೋಗ ಆಗಲ್ಲ. ಆದಷ್ಟು ಕ್ಲೀನಾಗಿ ಇಟ್ಕೊಂಡು ನಾವು ಇದನ್ನು ಅಪ್ಲೈ ಮಾಡಿಕೊಂಡು ಅದಾದಮೇಲೆ ನೀವು ಸ್ವಲ್ಪ ಅದು ಒಣಗೋಕೆ ಬಿಡಬೇಕು. ಒಣಗಿದ ಮೇಲೆ ಸಾಕ್ಸ್ ಹಾಕ್ಕೊಂಡು ನೀವು ಮಲ್ಕೊಬೋದು. ಆಗ ಒಳ್ಳೆ ರಿಸಲ್ಟ್ ನಾವು ನೋಡ್ತೀರಾ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲಾಗ್. ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.